ಬಿಡಿಯೋ.
ಒಂದು ಅತಿವೃಷ್ಟಿ ಆಗಿದೆ, ಮಳೆಯಾಗಿ ಜಾಸ್ತಿ ಆಗಿ ಇತಿಹಾಸದಲ್ಲಿನೇ ಹೈಯೆಸ್ಟ್ ಮಳೆ ಇದೆ. ಒಂದು ದಿವಸದಲ್ಲಿ ಇಷ್ಟು ಮಳೆ ಯಾವಾಗೂ ಆಗಿಲ್ಲ. ಆದ್ರಿಂದ ಈಗ ನಗರದಲ್ಲಿ ಎಲ್ಲ ಕಡೆ ವಾರ್ಡ್ಗಳಲ್ಲಿ ನೀರು ಇದೆ. ಇದರಲ್ಲಿ ಒಂದು ನಾವು ಗಮನಿಸಬೇಕಾಗಿದ್ದಂದ್ರೆ ಎಲ್ಲ ಕಡೆನೂ ಕೂಡ ಈ ಡ್ರೈನ್ಸ್ ಸಫಿಷಿಯೆಂಟ್ ಆಗಿಲ್ಲ. ರಾಜಕಾಲುವೆಗಳು ಇವತ್ತಿನ ದಿವಸ ಎಲ್ಲಾನು ಕೂಡ ಎನ್ಕ್ರೋಚ್ ಆಗಿದ್ದಾವೆ, ಅದರಲ್ಲಿ ಬ್ಲಾಕ್ ಆಗಿದ್ದಾವೆ ಡ್ರೈನ್ಸು, ಅದನ್ನೆಲ್ಲನೂ ಥರೋ ಮಾಡಬೇಕಾಗಿದೆ. ಇದಾಗಿ ಇದನ್ನ ಸೈಂಟಿಫಿಕ್ ಆಗಿ ನಾನು ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಎಲ್ಲಾನು ಕೂಡ ಎಲ್ಲ ರಾಜಕಾಲುವೆಗಳಿದಾವೆ, ಅವನ್ನೆಲ್ಲನೂ ಕೂಡ ಇದು ಮಾಡ್ಕೊಳ್ಳುವಂಥದ್ದು. ಎಲ್ಲ ಒಂದ್ ಕಡೆ ಹೊಸ ಡ್ರೈನ್ಗಳಿದಾವೆ, ಆ ಡ್ರೈನ್ಗಳು ಕನೆಕ್ಟ್ ಮಾಡುವಂಥದ್ದು, ಒಂದು ಸಮರ್ಪಕವಾಗಿ ಸಮಗ್ರವಾದಂಥ ಒಂದು ಇದನ್ನ ಮ್ಯಾನೇಜ್ಮೆಂಟ್ ಮಾಡೋ ಮೂಲಕ ಈಗ ಒಂದು ಹಂತದಲ್ಲಿ ಇವತ್ತು ದಿವಸ ನಾವು ಈ ಕಾರ್ಪೊರೇಷನ್ ಇದರಲ್ಲಿ ಇದನ್ನ ಮಾಡ್ಕೋತೀವಿ.
ಬಿಡ್ರಿ.
ಈಗೇನು ನಮಗೆಲ್ಲ ಮಾಹಿತಿ ನಮ್ಮ ಹತ್ರ ಇದೆ, ಇವತ್ತು ದಿವಸ ಅದ್ರ ಪ್ರಕಾರ ಇದನ್ನ ಮಾಡ್ಕೋತೀವಿ. ಇಲ್ಲಿ ರಾಜಕಾಲುವೆ
ಮೊಬೈಲ್ ತೆಗಿ ಹಿಂದ.
ಕೂಡ ಇವತ್ತು ದಿವಸ ನಾವು ಐಡೆಂಟಿಫೈ ಮಾಡ್ತಾ ಇದೀವಿ. ಅದೆಲ್ಲನೂ ಕೂಡ ಅಲ್ಲಿನೂ ಕೂಡ ಏನೋ ಎನ್ಕ್ರೋಚ್ಮೆಂಟ್ಸ್ ಇದಾವೆ, ಕ್ವಾರಿ ಟ್ರೈನ್ ಇದೆ
ಮೊಬೈಲ್.
ತಳಗಿಡಿ ತಳಗ.
ಅಲ್ಲಿ 20 ಕನಿಷ್ಠ ಒಂದು 30 ಮೀಟರ್ ಅಲ್ಲೇ ಫಸ್ಟ್ ಸ್ಟೇಜ್.
ಏ ಅವನ್ ತಳಗಿಡಿ ಅಂತ ಹೇಳ್ತಾನ.
ಕ್ವಾಟಿಗೋಡಿ ಸುತ್ತ 100 ಮೀಟರ್ಸ್ ಇದು ಆಗ್ತದೆ.
ಸ್ವಲ್ಪ ಕೇಳ್ತು. ಹ್ಯಾಂಡ್ ಡೌನ್ ಆಗುತ್ತೆ.
ಇದಾಗಿನೂ ಕೂಡ ಎಲ್ಲೆಲ್ಲಿ ಎಲ್ಲ ಮಾಡುವಾಗ ಮನೆಗಳು ಬರ್ತಾವೆ, ಬಡವ್ರ ಮನೆಗಳು, ಆ ಬಡವ್ರ ಮನೆಗಳಿಗೆ ಎಲ್ಲರೂ ಒಂದ್ ಕಡೆ ಇದು ಮಾಡ್ತಾರೆ. ಈಗ ಅನೇಕ ಸಮಗ್ರವಾಗಿ ಎಲ್ಲಾನು ಕೂಡ ನಾನು ನೋಟ್ ಮಾಡ್ಕೊಂಡಿದ್ದೀನಿ.
ಅಂದ್ರೆ ಶಿಫ್ಟ್ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ನಗರದಲ್ಲಿ ಆಗುವಂತ ಏನ್ ನೀರಿನ ತೊಂದರೆ ಆಗಿ ಈ ರೀತಿ ಮನೆಯಲ್ಲಿ ನೀರು ನುಗ್ಗಿದೆ, ಇದಕ್ಕೆ ಕಾರಣನೇ ಏನು ಯಾವ ಒತ್ತುವರಿ.
ಈಗ ಬೇಸಿಕಲಿ ಒತ್ತುವರಿ ಅಂತಲ್ಲ, ರಾಜಕಾಲುವೆಗಳನ್ನ ಇದು ಮಾಡಿದ್ದಾರೆ. ಟ್ರೈನ್ಗಳು ಸಮರ್ಪಕವಾಗಿಲ್ಲ, ಅದು ಕನೆಕ್ಟೆಡ್ ಇಲ್ಲ, ಎಲ್ಲೋ ಒಂದ್ ಕಡೆ ಬ್ಲಾಕ್ ಆಗಿರ್ತದೆ. ಟ್ರೈನ್ ಕಂಟಿನ್ಯೂಸ್ ಇರ್ಬೇಕಲ್ಲ, ಅದು ಒಂದು ಎಂಡಿಗೆ ಹೋಗ್ಬೇಕು, ಟೇಲ್ ಆಫ್ ಆಗ್ಬೇಕು.
ಈ ಬಂತು.
ಆ ಟೇಲ್ ಆಫ್ ಆಗುವಂಥದ್ದು ಆಗಿಲ್ಲ, ಆ ಒಂದ್ ಕಡೆ ಹೋಗಿ ನಿಂತ್ಕೊಳ್ತದೆ. ಈ ಎಲ್ಲಾ ಸಮಸ್ಯೆಗಳಿದಾವೆ, ಅದು ಎನ್ಕ್ರೋಚ್ಮೆಂಟ್ಸ್ ಕೂಡ ಬಹಳಷ್ಟು ಕಡೆ ಆಗಿದಾವೆ. ಅವೆಲ್ಲವನ್ನ ತೆಗೆಸಿ ಸುಸೂತ್ರವಾಗಿ ಸಮಗ್ರವಾಗಿ ರಾಜಕಾಲುವೆಗಳ ಮತ್ತು ಎಲ್ಲ ಏನು ಟ್ರೈನ್ಸ್ ಇದಾವೆ ಅದನ್ನ ಮಾಡಿ ಪ್ರಥಮ ಹಂತದಲ್ಲಿ ಇವತ್ತು ನಾವು ನಿರ್ದಾಕ್ಷಿಣ್ಯವಾಗಿ ಯಾರ್ಯಾರು ಇದನ್ನ ತೆಗೆದುಹಾಕಿ ಬಡವರಿಗೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಬೇಕು, ಅದನ್ನ ನಾವು ಮಾಡ್ತೀವಿ. ಒಂದು ಇದಲ್ಲದೆ ನಾನು ಎಕ್ಸ್ಪರ್ಟ್ಸ್ನು ಒಂದ್ಸಲ ಇಲ್ಲಿ ಕರೆಸಿ, ಎಕ್ಸ್ಪರ್ಟ್ಸು ನಮ್ಮ ಕಾರ್ಪೊರೇಷನ್ ಕಮಿಷನರು, ಜಿಲ್ಲಾಧಿಕಾರಿಗಳ ಇದರಲ್ಲಿ ಕರ್ಕೊಂಡು ಸಮಗ್ರ ಇದು ಮಾಡಿಸಿ, ಲೋ ಲೈಂಗ್ ಇದು ಬಿಜಾಪುರದ ಸಮಗ್ರ ಯಾವ ರೀತಿ ಮುಂಬೈ ಬೆಂಗಳೂರಿನಾಗ ಆದಾಗ ಇದು ಆಗ್ತದಲ್ಲ, ಎಲ್ಲ ಕೇರ್ಫುಲ್ ಸ್ಟಡಿ ಮಾಡಿ.
ಏ ಬರ್ತು.
ಮತ್ತೆ ಇನ್ನು ಒಂದು ಇದರಲ್ಲಿ ಬಹಳ ಮಹತ್ವ ಅಂದ್ರೆ ಹಿಂದಿನ ಓಲ್ಡ್ ಮ್ಯಾಪ್ಸ್ ಇದಾವೆ.
ಕಾಣತ್ತೋ ಮೊಬೈಲ್.
ಈಗ ಬಕ್ಷಿ ಹೇಳ್ತದ
1988, 1918
1888 ಮತ್ತು ಅದಕ್ಕಿಂತ ಮೊದಲಿಂದ ಹೋದ ಅಂತ ಹೇಳಿ ಕೆಲವೊಂದು ಎಲ್ಲ ಹಳೆ ಎಲ್ಲ ಮ್ಯಾಪ್ಗಳು, ಅದಕ್ಕೆಲ್ಲ ರಾಜಕಾಲುವೆಗಳು ಕಾಲುವೆಗಳು ಎಲ್ಲಾನು ಕೂಡ ಅದರಲ್ಲಿ ತೋರಿಸಿದ್ದೇವೆ. ಅದೆಲ್ಲವನ್ನ ಇಟ್ಕೊಂಡು ADL DDL instructions ಕೊಡ್ತೀನಿ. ಜಿಲ್ಲಾಧಿಕಾರಿಗಳು ಕೂಡ ಬಹಳ ನಿನ್ನೆಯಿಂದ ಕೆಲಸ ಮಾಡಿದ್ದಾರೆ. ಎಲ್ಲ ಕಡೆ ಟಾಸ್ಕ್ ಫೋರ್ಸ್ ಮಾಡ್ತಾ ಇದೀವಿ. ಪ್ರತಿಯೊಂದು ನಗರಕ್ಕೆ ಒಂದು ಟಾಸ್ಕ್ ಫೋರ್ಸ್, ಎಲ್ಲ ಟಾಸ್ಕ್ ಫೋರ್ಸ್ ಮಾಡಿ ಇದು ಮಾಡ್ತೀವಿ. ಈ ಉಳಿದಿದ್ದು ಬೆಳೆ ಹಾನಿಗೆ ಏನಿದಾವೆ ಅವೆಲ್ಲನೂ ಕೃಷಿ ಇಲಾಖೆಯಿಂದ ಇದು ಮಾಡಿಸ್ಕೊಂಡು ನಾವು ಬಹಳ ಸರ್ಕಾರದನ್ನ ಗಂಭೀರವಾಗಿ ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಇದನ್ನ ಗಮನಕ್ಕೆ ತಗೊಂಡು ನಾನು ಇವತ್ತಿನ ಮಾಡ್ತಾ ಇದ್ದೀನಿ. ಹಳ್ಳಿಗಳು ಹೋಗಿ ಸಾಯಂಕಾಲ.